Hi, ನಮಸ್ಕಾರ. ಸಿನಿ ಜರ್ನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರುಂಧತಿ ಸಿನಿಮಾದ ಆ ಬಾಲ ನಟಿ ನಿಮಗ್ ನೆನಪಿದ್ರೆ ಈಗ ಹೇಗಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ತೆಲುಗಿನ ಅರುಂಧತಿ ಚಿತ್ರದ ಆ ಬಾಲನಟಿ ಈಗ ಹೇಗಿದ್ದಾರೆ, ಹೇಗೆ ಬದಲಾಗಿದ್ದಾರೆ ಆ ಪುಟ್ಟ ಪೋರಿ. ಸ್ಟಾರ್ ನಿರ್ದೇಶಕ ಕೋಡಿ ರಾಮಕೃಷ್ಣ ನಿರ್ದೇಶನದ ಅರುಂಧತಿ ಸಿನಿಮಾ ವಿಮರ್ಶೆ ದೃಷ್ಟಿಯಿಂದ ಮಾತ್ರವಲ್ಲದೆ ಕಲೆಕ್ಷನ್ ವಿಚಾರದಲ್ಲೂ ಒಳ್ಳೆಯ ಕಮಾಯಿ ಮಾಡಿತ್ತು. ಆ ಚಿತ್ರದಲ್ಲಿ ನಟಿಸಿದ್ದ ಬಾಲನಟಿ ಈಗ ಹೇಗಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ತೆಲುಗಿನ ಸಿನಿಮಾ ಪ್ರೇಕ್ಷಕರ ಜೊತೆಗೆ ಸೌತ್ ಚಿತ್ರರಂಗದಲ್ಲಿ ಮೋಡಿ ಮಾಡಿದ್ದ ಸಿನಿಮಾಗಳಲ್ಲಿ ಅರುಂಧತಿ ಸಹ ಒಂದು. ಸ್ಟಾರ್ ನಿರ್ದೇಶಕ ಕೋಡಿ ರಾಮಕೃಷ್ಣ ನಿರ್ದೇಶನದ ಅರುಂಧತಿ ಸಿನಿಮಾದ ವಿಮರ್ಶೆ ದೃಷ್ಟಿಯಿಂದ ಮಾತ್ರವಲ್ಲದೆ ಕಲೆಕ್ಷನ್ ವಿಚಾರದಲ್ಲೂ ಒಳ್ಳೆಯ ಕಮಾಯಿ ಮಾಡಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿದ್ದ ಆ ಸಿನಿಮಾ ನಟಿ ಅನುಷ್ಕಾ ಶೆಟ್ಟಿಗೂ ದೊಡ್ಡ ಯಶಸ್ಸನ್ನ ತಂದುಕೊಟ್ಟಿತ್ತು. ಇದೀಗ ಅಂದಿನ ಚಿತ್ರದಲ್ಲಿ ಬಾಲ ನಟಿಯಾಗಿ ನಟಿಸಿದ ಪೋರಿ ಇದೀಗ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ ಸ್ನೇಹಿತರೆ. ಟಾಲಿವುಡ್ನಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಅರುಂಧತಿ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಏಳು ವಿಭಾಗಗಳಲ್ಲಿ ಆಂಧ್ರ ಸರ್ಕಾರ ನೀಡುವ ನಂದಿ ಪ್ರಶಸ್ತಿಯನ್ನ ಬಾಚಿಕೊಂಡಿತ್ತು. ಆ ಚಿತ್ರದಲ್ಲಿ ಅನುಷ್ಕಾ ಶೆಟ್ಟಿ ಸಹ ಸ್ಟಾರ್ ನಾಯಕಿಯಾಗಿ ಮತ್ತಷ್ಟು ಬೆಳೆದು ನಿಂತರು. ಅರುಂಧತಿ ಚಿತ್ರದಲ್ಲಿ ಒಟ್ಟು ಎರಡು ಶೇಡ್ಗಳಲ್ಲಿ ನಾಯಕಿಯರ ಎಂಟ್ರಿ ಆಗುತ್ತೆ. ಅದರಂತೆ ಬಾಲಕಿಯ ಮತ್ತು ಯುವತಿಯ ಒಂದು ಶೇಡ್ ಕೂಡ ಬಂದು ಹೋಗುತ್ತೆ. ಆ ಪೈಕಿ ಬಾಲ್ಯದ ಅರುಂಧತಿ ಪಾತ್ರ ಮಾಡಿದ್ದ ಚಿನ್ನಾರಿ ಪೋರಿ ಈಗ ಹೇಗಿದ್ದಾರೆ ನೀವೇ ನೋಡಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that.